ಇವರು ಇರುವುದೇ ಸ್ವಲ್ಪ ಸ್ವಲ್ಪ ಜನ ಬೇಡ ಜಂಗಮರು ಮತ್ತು ಬುಡುಗ ಜಂಗಮರು. ಇವರಿಗೆ ಅನ್ಯಾಯ ಆಗಬಾರದು ಅನ್ನೋದೇ ನಮ್ಮ ದೃಷ್ಟಿ. ವೀರಶೈವ ಜಂಗಮರಿಗೆ ನಾವು ಖಂಡಿಸುತ್ತೇವೆ. ನೀವು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ತಗೊಳ್ಳೋದು ಸಲ್ಲೋದಿಲ್ಲ.
ವೀರಶೈವ ಲಿಂಗಾಯತ್ ಜಂಗಮರ ಪರಿಶಿಷ್ಟ ಜಾತಿ ಬೇಡ ಜಂಗಮರ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಹಾಗೂ SC/ST ಸಿಬ್ಬಂದಿಯವರ ಮುಂಬಡ್ತಿ ವಂಚನೆಯಾಗಿರುವುದನ್ನು ಸರಿಪಡಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಜಿಲ್ಲಾ ಸಮಿತಿ ಕಲಬುರಗಿ ಮತ್ತು ಯಾದಗಿರಿ ವತಿಯಿಂದ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆ ನಿರಂತರ ನಮ್ಮೊಂದಿಗಿದ್ದಾರೆ, ಅವರೊಂದಿಗೆ ಮಾತಾಡೋಣ ಬನ್ನಿ.
ಕಳೆದ 30 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೋತ ಬಂದಿರತಕ್ಕಂಥದ್ದು. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಭಾಳ ನಿಷ್ಕರ್ಷವಾದಂಥ ಒಂದು ಸಮುದಾಯ ಅದು ಬೇಡ ಜಂಗಮ, ಬೂಡಗ ಜಂಗಮ ಅಂತಕ್ಕಂಥದ್ದು ಅಲೆಮಾರಿ ಸಮುದಾಯ. ಬಹುಶಃ ಆ ಸಮುದಾಯ ಅಸ್ಪೃಶ್ಯರಿಗೆ ಅಂದರೆ ಹೊಲೆಮಾದಿಗರಿಗೆ ಗುರುಗಳಾಗಿರ್ತಕ್ಕಂಥ ಒಂದು ಸಮುದಾಯ ಅದು. ಆ ಸಮುದಾಯ ಪರಿಶಿಷ್ಟ ಜಾತಿಯ ಒಳಗಡೆ ಬಂದಿರತಕ್ಕಂಥ ಸಮುದಾಯ. ಆದರೆ ಈ ಸಮುದಾಯ ಹೆಸರ ಮೇಲೆ ಏನು ವೀರಶೈವ ಲಿಂಗಾಯತ ಜಂಗಮರು ಅಂದರೆ ಸಮಾಜದಲ್ಲಿ ಪ್ರತಿಷ್ಠಿತ ಸ್ಥಾನ ಹೊಂದಿರತಕ್ಕಂಥದ್ದು, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಗುರುಗಳ ಸ್ಥಾನದಲ್ಲಿರ್ತಕ್ಕಂಥವ್ರು ಮತ್ತು ವೀರಶೈವ ಲಿಂಗಾಯತ ಸಮುದಾಯದವರು ಆ ಜಂಗಮರ ಪಾದ ಪೂಜೆ ಮಾಡ್ತಿರ್ತಕ್ಕಂಥ ಒಂದು ಪದ್ಧತಿ ಇರ್ತಕ್ಕಂಥದ್ದು. ಇಂಥವ್ರು ಏನಪ್ಪ ಅಂತಂದರೆ ಒಂದು ನಿಷ್ಕೃಷ್ಟವಾಗಿರ್ತಕ್ಕಂಥ ಒಂದು ಸಮುದಾಯದ ಹಕ್ಕನ್ನು ಅವರ ಊಟ ಮಾಡ್ತಕ್ಕಂಥ ತಟ್ಟೆಯನ್ನು ಕಸ್ಕೊಳ್ತಕ್ಕಂಥ ಮೂಚ ಕೆಲಸಕ್ಕೆ ಇಳಿದಿರ್ತಕ್ಕಂಥದ್ದು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಹಿನ್ನೆಲೆಯಲ್ಲಿ ಬಹುಶಃ ನಾವು ಕರ್ನಾಟಕ ರಾಜ್ಯದಲ್ಲಿ ಸಂಘ ಸಮಿತಿ ಕಳೆದ 30 ವರ್ಷಗಳಿಂದ ನಿಜವಾದ ಬೇಡ ಜಂಗಮರು ಯಾರು ಅಂತಕ್ಕಂಥದ್ದು ಬಹುಶಃ 1985ರಿಂದ 91ರವರೆಗೆ ಕೇಂದ್ರ ಸರ್ಕಾರ ಒಂದು KS Singh ಅನ್ನತಕ್ಕಂಥವ್ರ ನೇತೃತ್ವದಲ್ಲಿ Anthropology of Survey of India ಅಂತಕ್ಕಂಥ ಒಂದು ಸರ್ವೆ ಮಾಡಿಸಿ ನಿಜವಾದ ಬೇಡ ಜಂಗಮ ಬೂಡ ಜಂಗಮರು ಯಾರು, ಅವರು ಇರ್ತಕ್ಕಂಥ ಪದ್ಧತಿ ಹಂಗೆ, ಅವರು ವಾಸ ಮಾಡ್ತಕ್ಕಂಥ ಪ್ಲೇಸ್ ಯಾವುದು, ಅವರು ಊಟ ಮಾಡ್ತಕ್ಕಂಥದ್ದು ಮತ್ತು ಅವರು ಸಂಸ್ಕೃತಿ ಎಂಥದ್ದು ಅಂತಕ್ಕಂಥದ್ದು ವಿವರವಾದ ಒಂದು ಮಾಹಿತಿ ಕೊಟ್ಟಿದ್ದಾರೆ ಇರ್ತಕ್ಕಂಥ. ಅವರು ಏನಪ್ಪ ಅಂದರೆ ಅಲೆಮಾರಿ ಜನಾಂಗ, ಅವರು ಮಾಂಸ ಊಟ ಮಾಡ್ತಕ್ಕಂಥದ್ದು ಮತ್ತು ಅವ್ರು ಏನಪ್ಪ ಅಂದರೆ ವೇಷಧಾರಿಗಳು, ಒಂದು ಸ್ಥಳದಿಂದ ಬೇರೆ ಸ್ಥಳಕ್ಕೆ ಹೋಗಿ ಏನಪ್ಪ ಅಂತಂದರೆ ಭಿಕ್ಷೆ ಬೇಡಿ ಊಟ ಮಾಡಿ ಬದುಕ್ತಕ್ಕಂಥ ಒಂದು ಸಮುದಾಯ. ಅಂಥ ಸಮುದಾಯದ ಹೆಸರಿನ ಮೇಲೆ ಏನಪ್ಪ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಕಳೆದ 30 ವರ್ಷಗಳ ಹಿಂದೆ ಮೂಲ ಬೇಡ ಜಂಗಮರ ಸಂಖ್ಯೆ 25,000 ಮೀರ ಇದ್ದಿದ್ದಿಲ್ಲ ಸಂಖ್ಯೆ. ಆದರೆ ಇವತ್ತು ನೋಡಿದಾಗ ಸುಮಾರು 4.5ರಿಂದ 5 ಲಕ್ಷ ಜನಸಂಖ್ಯೆ ಇವತ್ತು ಬೇಡ ಜಂಗಮರ ಸಂಖ್ಯೆ ಆಗಿದೆ. ಇದು ಏನಪ್ಪ ಅಂದರೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಇದರ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಒಮ್ಮಿಂದೊಮ್ಮೆ ಅದು ಏನಪ್ಪ ಅಂದ್ರೆ ಅದನ್ನು ಜಾದು ಪ್ರಕಾರ ಆಯ್ತಾ, ಹ್ಯಾಂಗಾಯ್ತು ಜನಸಂಖ್ಯೆ ಹೆಚ್ಚಿಗೆ ಆಗಿರ್ತಕ್ಕಂಥದ್ದು. ಅದರ ಪ್ರಕಾರ ಏನಂತಂದರೆ 2024 22ರಲ್ಲಿ ಅವಾಗಿನ CRCಯಲ್ಲಿನ ADGP ಆಗಿರ್ತಕ್ಕಂಥ ಡಾಕ್ಟರ್ ರವೀಂದ್ರನಾಥ್ ಅವರು ಏನಪ್ಪ ಅಂತಂದರೆ ಯಾರು ಪರಿಶಿಷ್ಟ ಜಾತಿ ಹೆಸರಿನ ಮೇಲೆ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥವ್ರು, ಅವರು ಬೇಡ ಜಂಗಮರ, ವೀರಶೈವ ಜಂಗಮರಾಗಿರ್ಬೋದು, ಅಥವಾ ಗೊಂಡ ಸಮುದಾಯದ ಮೇಲೆ ಕುರುಬ ಸಮುದಾಯರು ತೆಗೆದುಕೊಂಡಿರೋದಾಗಿರ್ಬೋದು, ಅಥವಾ ಕಾಡು ಕುರುಬರ ಹೆಸರ ಮೇಲೆ ತೆಗೆದುಕೊಂಡಿರ್ತಕ್ಕಂಥದ್ದು, ಇಂಥವು ಏನಪ್ಪ ಅಂದರೆ ಸುಮಾರು 1097 ಜನ ಏನಪ್ಪ ಅಂದರೆ ಆಯಾ ಕಟ್ಟಿನ ಜಾಗದಲ್ಲಿ ಅಂದರೆ ಒಳ್ಳೆ ಒಳ್ಳೆ ಹುದ್ದೆಗಳು ಪಡೆದುಕೊಂಡಿರ್ತಕ್ಕಂಥವ್ರು ಅವ್ರಿಗೆ ಪತ್ತೆ ಹಚ್ಚಿ ಸರ್ಕಾರಕ್ಕೆ ಒಂದು ವರದಿ ಕೊಟ್ಟರು. ಇವ್ರು ಏನಪ್ಪ ಅಂದರೆ ಪ್ರಮುಖವಾಗಿ ಇವರು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವ್ರು ಅಲ್ಲ. ಇವ್ರು ಏನಂತಂದರೆ ಆ ನಕಲಿ ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡು ಏನಪ್ಪ ಅಂದರೆ ಸರ್ಕಾರದ ಹುದ್ದೆ ಪಡೆದುಕೊಂಡಿರ್ತಕ್ಕಂಥವ್ರು. ಅದು 1995ರಲ್ಲಿ ಒಂದು ಕಾಯ್ದೆ ಆಗಿರ್ತಕ್ಕಂಥದ್ದು. ವಿಶೇಷ ಘಟಕ ಅಂದರೆ SC ST ಒಂದು ಮೀಸಲಾತಿ ಏನದ ಅದೊಂದು ರಕ್ಷಾ ಘಟಕ ಅಂತಕ್ಕಂಥದ್ದು ಒಂದು ಕಾಯ್ದೆ ಮಾಡಿ, ಅಂಥ ಕಾಯ್ದೆಯಲ್ಲಿ ಇಂಥವ್ರು ಯಾರು ನಕಲಿ ಜಾತಿ ಪ್ರಮಾಣ ಪತ್ರ ತರ್ತಾರ ಅವ್ರಿಗೆ ಶಿಕ್ಷೆ ಮಾಡಬೇಕು ಅಂತಕ್ಕಂಥ ಒಂದು ಕಾಯ್ದೆ ಸರ್ಕಾರ ಮಾಡಿರ್ತಕ್ಕಂಥದ್ದು. ಆ ಒಂದು ಕಾಯ್ದೆ ಅಡಿಯಲ್ಲಿ ಇವ್ರ ಮ್ಯಾಗ ಕ್ರಮ ತಗೋರಿ ಅಂತೇಳಿ ರವೀಂದ್ರನಾಥ್ ಸಾಹೇಬರು ಏನಪ್ಪ ಅಂತಂದರೆ ಸರ್ಕಾರಕ್ಕೆ ಪತ್ರ ಬರೆದಾಗ ರವೀಂದ್ರನಾಥ್ ಅವರು ಏನಪ್ಪ ಅಂದ್ರೆ ವರ್ಗಾವಣೆ ಆಯಿತು. ಆದ್ರೆ ವರ್ಗಾವಣೆ ಆಗಿರ್ತಕ್ಕಂಥ ಏನು ಅವ್ರು ಕೊಟ್ಟಿರ್ತಕ್ಕಂಥ ವರದಿ ಏನಿತ್ತು ಅದು ಅಷ್ಟಕ್ಕೆ ಸ್ಟಾಪ್ ಮಾಡ್ಯಾರ ಅವರು. ಅದಕ್ಕೆ ಅದು ಮುಂದುವರಿಬೇಕು.
ಬಂಧುಗಳೇ, ಇವತ್ತು ವೀರಶೈವ ಜಂಗಮರಿಗೆ ಮತ್ತು ಬೇಡ ಬುಡಗ ಜಂಗಮರಿಗೆ ವ್ಯತ್ಯಾಸಗಳು ಏನು ಅಂತಂದರೆ, ಈ ಬುಡಗ ಜಂಗಮರು ಮತ್ತು ಬೇಡ ಜಂಗಮರು ಇವರು ಅಡವಿಯಲ್ಲಿ ಬೇಟೆ ಆಡಿ ಮಾಂಸವನ್ನು ತಿನ್ನುವಂಥವರು. ಆ ಮಾಂಸವು ಯಾವ ಯಾವ ಮಾಂಸವು ಅಂತಂದರೆ ಇವರು ಅಳಿಲು, ಆಮೆ, ಇಲಿ, ನರಿ, ಬೆಕ್ಕು, ಹಂದಿ ಮಾಂಸ ಸಹ ತಿನ್ನುವಂಥವರು ಈ ಅಲೆಮಾರಿಗಳು. ಕಾಡು ಪ್ರಾಣಿಗಳನ್ನು ಒಡೆಯೋದು ಸರ್ಕಾರ ಈಗ ಅದು ನಿರ್ಬಂಧಿಸಿದ ಸಲುವಾಗಿ ಈಗೆಲ್ಲ ಬೇಟೆ ಆಡೋದನ್ನು ಬಿಟ್ಟಿದ್ದಾರೆ. ಬೇಟೆಯಾಡಿ ತಿನ್ನುವಂಥವರು. ಇವರ ಮೂಲ ಕಸುಬು ಹಗಲು ವೇಷ ಹಾಕುವಂಥವರು. ಈ ಊರಿಂದ ಈ ಊರಲ್ಲಿ ಹಗಲು ವೇಷ ಹಾಕಿ ಇಲ್ಲಿ ಕೊಟ್ಟಂಥ ದವಸ ಧಾನ್ಯಗಳು, ಅವ್ರು ಉಟ್ಟಂಥ ಬಟ್ಟೆಗಳು, ಅವ್ರು ಏನು ಕೊಟ್ಟಂಥ ಧಾನ್ಯಗಳನ್ನು ಊಟ ಮಾಡಿ ಅದರಿಂದ ಉಪಜೀವನ ಮಾಡಿ ಮತ್ತು ಅಲ್ಲಿಂದ ಮುಂದಿನ ಊರಿಗೆ ಹೋಗಿ ಇವರ ಕಲಾ ಪ್ರದರ್ಶನ ಮಾಡಿ ಆ ಕಲೆ ಮೇಲೇ ಬದುಕುವಂಥ ಜನರು ಇವರು.
Da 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 Da-di-da-da.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹಂಗಾಗಿ ಯಾಕಂತಂದ್ರೆ ವೀರಶೈವ ಜಂಗಮರಿಗೆ ಇವರಿಗೆ ಬಹಳಷ್ಟು ಇತಿಹಾಸಗಳಿದೆ. ಏನಂತಾರೆ, ಇವರ ಅಡ್ಡೆಸರು ರುದ್ರಾಕ್ಷಿ ಮತ್ತು ಪ್ಯಾರ್ಲ ಮತ್ತು ವಿಭೂತಿ, ಗಂಟಿ, ಶಂಕು, ಈ ರೀತಿ ಇವರ ಬೆಡಗುಗಳ ಹೆಸರುಗಳಿದೆ. ಅವರ ಬೆಡಗುಗಳ ಹೆಸರು ಗಚ್ಚಿನ ಮಠ, ಹಿರೇಮಠ, ದೊಡ್ಡ ಮಠ, ಚಿಕ್ಕ ಮಠ, ಸಾವಿರ ಮಠ, ಈ ರೀತಿ ಅವರ ಹೆಸರುಗಳಿದೆ. ಯಾಕಂದರೆ ಇವರು ಹರಿದಂಥ ಬಟ್ಟೆಗಳನ್ನು ಜೋಡಿಸಿ ಅದನ್ನು ಕೌದಿ ಹೊಲಿದು ಆ ಕೌದಿ ಗುಡಾರಗಳಲ್ಲಿ ವಾಸ ಮಾಡುವಂಥ ಜನ ಈ ಅಲೆಮಾರಿ ಜನ. ಅವರು ಮಠ ಮಾನ್ಯಗಳಲ್ಲಿ ಪಾದ ಪೂಜೆ ಮಾಡಿಸ್ಕೊಂಡು ಇರುವಂಥವರು ಅವರು. ಯಾಕಂತಂದರೆ ಇಲ್ಲಿ ವ್ಯತ್ಯಾಸ ಏನಿದೆ ಅಂತಂದರೆ, ನಮ್ಮ ಜನರಿಗೆ ಇವರು ಇರುವುದೇ ಸ್ವಲ್ಪ ಸ್ವಲ್ಪ ಜನ, ಬೆರಳೆಣಿಕೆ ಜನ, ಬೇಡ ಜಂಗಮರು ಮತ್ತು ಬುಡುಗ ಜಂಗಮರು, ನಿಜವಾದಂಥ ಬೇಡ ಬುಡುಗ ಜಂಗಮರು. ಇವರಿಗೆ ಅನ್ಯಾಯ ಆಗಬಾರದು ಅನ್ನೋದೇ ನಮ್ಮ ದೃಷ್ಟಿ. ಯಾಕಂತಂದರೆ ಅವರು ಏನು ಇಲ್ಲಿವರೆಗೆ ಜಾತಿ ಪ್ರಮಾಣ ಪತ್ರವನ್ನು, ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದಾರೆ, ಆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ರದ್ದುಗೊಳಿಸಬೇಕು, ಅವರ ಮೇಲೆ ಕಾನೂನು ಕ್ರಮ ವಹಿಸಬೇಕು ಸರ್ಕಾರ ಅನ್ನೋದೇ ನಮ್ಮ ಮನವಿ. ಮತ್ತು ಚಿತ್ತಾಪುರದಲ್ಲಿ ಈ ಕಡೆ ಆದರೆ ಅಲ್ಲಿ ಏನಂತಂದ್ರೆ ಇನ್ನೂ ಆದ್ರೂ ಜನರು ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರು ಇವಾಗ ಇವಾಗ ಮೂಲಭೂತ ಸೌಕರ್ಯಗಳಿಗೆ ಪ್ಲಾಟು ಮನೆಯಲ್ಲೂ ಇವಾಗ ಇವಾಗ ಸಿಗೋಕ್ಕೆ ಪ್ರಾರಂಭ ಆಗಿದೆ. ಅದಕ್ಕೆ ಇಂಥ ಜನರಿಗೆ ಅನ್ಯಾಯ ಆಗಬಾರ್ದು. ಅವರೆಲ್ಲ ಹೊಟ್ಟೆ ತುಂಬಿದಂಥ ವೀರಶೈವ ಜಂಗಮರು ಇದಕ್ಕೆ ಆಸೆ ಪಡೋದು ಇದು ಒಳ್ಳೇದಲ್ಲ, ಇದು ಸೂಕ್ತ ಅಲ್ಲ ಅಂತ ಹೇಳ್ಬಿಟ್ಟು ನನ್ನ ಕೋರಿಕೆ ಇದೆ. ಅದಕ್ಕಾಗಿ ವೀರಶೈವ ಜಂಗಮರಿಗೆ ನಾವು ಖಂಡಿಸುತ್ತೇವೆ. ನೀವು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ತಗೊಳ್ಳೋದು ಅದು ಸಲ್ಲೋದಿಲ್ಲ. ಇವತ್ತಿಂದ ತಾವೆಲ್ಲ ನಿಲ್ಲಿಸಬೇಕು ಅನ್ನೋದು ಕೂಡಲೇ ನಾನು ಆಗ್ರಹ ಮಾಡ್ತೇನೆ.
ಕೇಳಿದ್ರಲ್ಲ ವೀಕ್ಷಕರೇ, ಪ್ರತಿಭಟನಾ ನಿರಂತರು ಏನೆಲ್ಲ ಮಾತಾಡಿದ್ರು ಅನ್ನೋದ್ರ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. ಇನ್ನಷ್ಟು ಹೊಸ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ eedina.com.